ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಬನ್ನಿ, ಹೇಗೆಲ್ಲ ಹೋಗುತ್ತೆ ನನ್ನ ಸಂಜೆ ಇವಿನಿಂಗ್ ರೂಟೀನ್ ಸ್ಟಾರ್ಟ್ ಆಗದೆ. ಇಲ್ಲೇ ಇದೆ ಇವಯ್ಯ. ನಮ್ಮ ಮನೆಯವ್ರು ಇಲ್ಲೇ ಇದ್ದಾರೆ, ತಿರುಗ್ರಿ.
ಇವಳು ಒದಿತಾಳೆ.
ಇದು ಮಿಷಿನ್ ಹಾಕಿಸ್ಕೊಳ್ಳೋಕ್ಕೆ ಆಟ ಮಾಡ್ತಾಯಿತ್ತು. ಸೊ ಈ ಥರ ಐಡಿಯಾ ಮಾಡಿದ್ದೀವಿ. ಹಿಂಗೆ ಕಾಲಿಗೆ ಹಗ್ಗ ಕಟ್ಬಿಟ್ಟು ತೊಳೆದ್ಬಿಟ್ಟು ಮಿಷಿನ್ ಹಾಕೋದು.
ಕಂಬಕ್ಕೆ ಸೇರಿಸಿ.
ಕಂಬಕ್ಕೆ ಸೇರಿಸಿ ಹಿಂಗೆ. ಈ ಥರ ಕಟ್ಟೋದು. ಬಾಲನೂ ಸೇರಿಸಿ ಕಟ್ಟಬೇಕಾಯ್ತಲ್ವಾ?
What?
ಇವಾಗ ಮಿಷಿನ್ ಹಾಕೋದು.
Oh my god.
ಬಾ.
ಸುಬ್ಬಿ.
ಮನೆ ಬಂಗಾರಿಗೆ ಹಾಲು. ನನಗೋಸ್ಕರ ವೆಯ್ಟಿಂಗ್ ನಮ್ಮನೆ ಬಂಗಾರಿ. ಈಗ ನೋಡಿ ಹೆಂಗೆ ಆಡ್ತಾಳೆ. ಕುಡಿ ಕುಡಿ ಕುಡಿ. ಒಂದೇ ಸೆಕೆಂಡು. ಅಯ್ಯ ಅಯ್ಯೋ, ಯಾಕಂಗೆ ಆಡ್ತೀಯ? ಕುಡಿ ಸುಮ್ಮನೆ. ಒಟ್ಟು ಖಾಲಿ ಮಾಡಿದ್ಲು. ಬಂಗಾರಿ ಬಂಗಾರಿ ಬಂಗಾರಿ. ಇವಾಗ ಒಂದೆರಡು ದಿನದಿಂದ ಸ್ವಲ್ಪ ಸ್ವಲ್ಪ ಮೇವು ತಿಂತಿದ್ದಾಳೆ. ತಿಂದ್ಬಿಡು ತಿಂದ್ಬಿಡು, ಕೈ ಕೈ ಕೈ. ಹಾಲೆಲ್ಲ ಕರೆದು ಡೈರಿಗೆಲ್ಲ ಹಾಕಿ ಒಳಗಡೆ ಬಂದು ದೇವರಿಗೆ ದೀಪ ಹಚ್ಚೋದೇ ಕೆಲಸ ನೆಕ್ಸ್ಟು. ಒಂದೊಂದು ದಿನ ಬೇಗ ಹಚ್ತೀನಿ, ಅಂದರೆ ಹಾಲು ಕರಿಯೋದಕ್ಕಿಂತ ಮುಂಚೆ ಟೈಮ್ ಇದ್ದರೆ ದೀಪ ಎಲ್ಲ ಹಚ್ಚಿ ಹೊರ್ಗಡೆ ಹೋಗ್ಬಿಡ್ತೀನಿ. ಒಂದೊಂದು ದಿನ ಟೈಮ್ ಆಯಿತು ಅಂತಂದರೆ ಹಾಲೆಲ್ಲ ಕರೆದು ಹಾಕಾದ್ಮೇಲೆ ದೀಪ ಹಚ್ತೀನಿ. ಟೈಮ್ ಹೇಗಿರುತ್ತೆ ಹಾಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು. ಒಂದೊಂದು ದಿನ ಮೇವೆಲ್ಲ ಕುಯ್ಯೋದಿರುತ್ತೆ, ಹಾಗಾಗಿ ಟೈಮ್ ಆಗೇ ಬಿಡುತ್ತೆ. ಇವಾಗ ಬಿಸಿಲು ಜಾಸ್ತಿ ಇರೋದ್ರಿಂದ ಸಂಜೆ ಟೈಮು ಅಂದರೆ ಬಿಸಿಲೆಲ್ಲ ಕಮ್ಮಿ ಆದಮೇಲೆ ಮೇವು ಕುಯ್ಯೋದಕ್ಕೆ ಇಟ್ಕೊಬಿಟ್ಟಿದ್ದೀನಿ ಕೆಲಸನ. ಇಲ್ಲ ಅಂತಂದರೆ ಬೆಳಗ್ಗೆ ಎದ್ದ ತಕ್ಷಣ ತಿಂಡಿ ಎಲ್ಲ ಮಾಡಬೇಕಾಗಿರುತ್ತೆ, ನೀರೆಲ್ಲ ಬಿಟ್ಟಿರ್ತಾರೆ, ಆವಾಗಲೂ ಆಗೋದಿಲ್ಲ. ಹಾಗಾಗಿ ಸಂಜೆ ಬಿಸಿಲೆಲ್ಲ ಕಮ್ಮಿ ಆಗಿ ತಂಪತ್ತಾಗುತ್ತಲ್ಲ, ಆವಾಗ ಮೇವು ಕುಯ್ಯೋದ್ರಿಂದ ಆ ಕೆಲಸ ಎಲ್ಲ ಇರೋದ್ರಿಂದ ದೇವರಿಗೆ ದೀಪ ಹಚ್ಚೋದು ಲೇಟ್ ಆಗುತ್ತೆ. ಹಾಗಾಗಿ ಹಾಲೆಲ್ಲ ಕರೆದಾದ್ಮೇಲೆ ಸಮಾಧಾನವಾಗಿ ದೀಪನ ಹಚ್ಚುತ್ತೀನಿ.
ಸೊ ಇದೊಂದು ಆರ್ಡ್ರ್ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಈಗ ಕರೆಂಟ್ ಬೇರೆ ಹೋಗಿತ್ತು, ಹಾಗಾಗಿ ದೀಪನ ಹಚ್ಚಿಟ್ಟಿದ್ದೆ, ಚೆನ್ನಾಗಿ ಕಾಣಿಸ್ತಿತ್ತು ಒಳೆ. ಅದಾದಮೇಲೆ ಅಪ್ಪಾಜಿ ಟೀ ಬೇಕು ಅಂತಂದರು, ಹಾಗಾಗಿ ಟೀನ ಮಾಡಾಕಿಟ್ಟಿದ್ದೆ. ಬೆಲ್ಲದ ಚಾಯ್ ಇವಾಗೆಲ್ಲ ಫೇಮಸ್ ಆಗಿದೆಯಲ್ಲ, ಬೆಲ್ಲದ ಟೀ ಬೆಲ್ಲದ ಟೀ ಅಂತ, ಹಾಗಾಗಿ ಅದು ಯೂಶ್ವಲಿ ಶುಗರ್ ಇರೋದ್ರಿಂದ ಬೆಲ್ಲನೇ ಯೂಸ್ ಮಾಡೋದು. ಬೆಲ್ಲನೂ ಯೂಸ್ ಮಾಡಬಾರ್ದು ಹೇಳಬೇಕು ಅಂತಂದರೆ, ಏನು ಮಾಡೋಕ್ಕಾಗುತ್ತೆ, ಸಪ್ಪೆ ಟೀ ಕುಡಿಯೋಕ್ಕಾಗಲ್ವಲ್ಲ, ಸ್ವಲ್ಪ ಹಾಕ್ಕೊಂಡು ಕುಡಿಯೋದು. ಹಾಗಾಗಿ ಸ್ವಲ್ಪ ಮಾಡಿದ್ದೆ, ಅಂದರೆ ಎರಡು ಗ್ಲಾಸು ಅಥವಾ 2.5 ಗ್ಲಾಸ್ ಅಷ್ಟೇ ಟೀ ಮಾಡಿದ್ದು. ಜಾಸ್ತಿ ಆದರೆ ನಾನೇ ಕುಡಿಬೇಕು, ಮಿಕ್ಕೋಗ್ಬಿಟ್ರೆ ಈ ಕಡೆ ಚೆಲ್ಲಕ್ಕೂ ಮನ್ಸು ಬರ್ತಿರಲ್ಲ, ಕುಡಿಯೋದಕ್ಕೂ ಆಗ್ತಿರಲ್ಲ. ಹಾಗಾಗಿ ಮಾಡಬೇಕಾದ್ರೆ ಕಮ್ಮಿ ಮಾಡಿಬಿಡ್ತೇನೆ. ಅಪ್ಪಾಜಿಗೂ ಟೀ ಕೊಟ್ಟು, ಅಮ್ಮಂಗೂ ಟೀ ಕೊಟ್ಟು, ನಾನು ಕುತ್ಕೊಂಡು ಟೀ ಕುಡಿದು ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಹಾಗಾಗಿ ಹೋದ್ವಿ. ಯಾಕೋ ಕೆಮ್ಮು ಶೀತ ಕಮ್ಮಿನೇ ಆಗಿಲ್ಲ, ಹಾಗಾಗಿ ಸ್ವಲ್ಪ ಕ್ಲಿನಿಕ್ಕಿಗೂ ಹೋದ್ವಿ ತೋರಿಸ್ಕೊಂಡು ಬರೋಣ ಅಂತ. ಹಾಗೆ ಟ್ಯಾಬ್ಲೆಟ್ ತೊಗೊಂಡು ಸ್ವಲ್ಪ ಮನೆಗೆ ಏನೇನೋ ತೊಗೊಂಡು, ಸಂಜೆ ಆಯಿತು ಅಂದ್ರೇ ಹಾಗೆ ಏನೇನೋ ತಿನ್ನಬೇಕು ಅಂತ ಅನ್ನಿಸ್ತಿರುತ್ತೆ, ಹಾಗಾಗಿ ಹೊರಗಡೆ ಹೋಗಬೇಕು ಅಂತ ಅನ್ನಿಸ್ತಿರುತ್ತೆ. ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಆಗಲ್ಲ, ತಿನ್ನಬಾರ್ದು ತಿನ್ನಬಾರ್ದು ಅಂತ ಅಂದ್ಕೊಂಡ್ರು ಏನಾದರೂ ಪಪ್ಸು ಐಸ್ ಕ್ರೀಮ್ ತಿನ್ಕೊಂಬರೋಣ ಅನಿಸುತ್ತೆ. ಈ ಕಡೆ ಕೆಮ್ಮು ಶೀತಕ್ಕೆ ಟ್ಯಾಬ್ಲೆಟ್ ತೊಗೊಳ್ಳೋದು, ಈ ಕಡೆ ಐಸ್ ಕ್ರೀಮ್ ತಿನ್ನೋದು, ಇನ್ನೆಲ್ಲಿ ಕೆಮ್ಮು ಶೀತ ಕಮ್ಮಿ ಆಗುತ್ತೆ ಹೇಳಿ? ಏನೂ ಮಾಡೋಂಗಿಲ್ಲ. ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಹೋಗಿ ವಿಡಿಯೋನ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಒಳ್ಳೇದಾಗಲಿ.